Konidela Kalyan Babu ಉರ್ಫ್ power star Pavan Kalyan, a big star in Telugu film industry. ಸದ್ಯ ಆಂಧ್ರ ಪ್ರದೇಶ್ ರಾಜ್ಯದ ಉಪಮುಖ್ಯಮಂತ್ರಿ ಮತ್ತು ಜನಸೇನಾ ಪಕ್ಷದ ಸ್ಥಾಪಕ. ಇವರಿಗೆ ಮೂರು ಜನ ಹೆಂಡತಿ, ನಾಲ್ಕು ಜನ ಮಕ್ಕಳು. ಅವರ ಅಣ್ಣ Mega star chiranjeevi ಅವರಿಗಿಂತ ಪವನ್ ಹದಿಮೂರು ವರ್ಷ ಚಿಕ್ಕವರು. ಇವರ ಮ್ಯಾನರಿಸಂ, ಆಕ್ಟಿಂಗ್ಗೆ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಭಯಾನಕ ಫ್ಯಾನ್ ಕ್ರೇಜ್ ಇದೆ. ಆದರೆ ಇಲ್ಲಿ ಹೇಳೋಕೆ ಹೊರಟಿರೋದು ಪವನ್ ಕಲ್ಯಾಣ್ ಯಶಸ್ವಿ ಜೀವನಕ್ಕೆ ಮೂಲ ಕಾರಣ ಯಾರು ಅಂತ. ಎಲ್ರಿಗೂ ಗೊತ್ತು, ಅದು ಅವರ ಅಣ್ಣ chiranjeevi. ಆದರೆ ನಿಜವಾದ ಕಾರಣ ಯಾರು ಗೊತ್ತಾ? ಇವರೇ surekha ಕೊನಿಡೆಲ. chiranjeevi ಹೆಂಡತಿ, Ram Charan ಅಮ್ಮ, ಪವನ್ ಕಲ್ಯಾಣ್ ಅತ್ತಿಗೆ, ಸ್ಟೈಲಿಶ್ ಸ್ಟಾರ್ allu arjun ಅತ್ತೆ ಹಾಗೂ ಅಲ್ಲು ಅರವಿಂದ್ರ ತಂಗಿ. ಅವರಪ್ಪ ಕೂಡ ತೆಲುಗು ಫೇಮಸ್ ಕಾಮಿಡಿಯನ್ ಅಲ್ಲು ರಾಮಲಿಂಗಯ್ಯ. ಪವನ್ ಕಲ್ಯಾಣ್ ಅವರು ಚಿಕ್ಕ ವಯಸ್ಸಿನಲ್ಲಿ ತುಂಬಾ ನಾಚಿಕೆ ಸ್ವಭಾವದ ವ್ಯಕ್ತಿ. ಅವರಿಗೆ ಮೊದಲು ಜೀವನದಲ್ಲಿ ರೈತನಾಗಬೇಕು ಅಂತ ಆಸೆ ಇತ್ತಂತೆ. ಆದರೆ ಪವನ್ಗೆ ನೀನು ಫಿಲಂ ಆಕ್ಟರ್ ಆಗುವಂತ ಮೋಟಿವೇಶನ್ ಮತ್ತು ಎಂಕರೇಜ್ ಮಾಡಿದ್ದು ಇವರೇ, ಅವರ ಅತ್ತಿಗೆ surekha. ಫಿಲಂ ಆಕ್ಟರ್ ಆಗಿ ಸಾಕಷ್ಟು ಹಿಟ್ ಫಿಲಂ ಕೊಟ್ಟ ನಂತರವೂ ಸಹ ಪವನ್ರನ್ನು ಬಿಡದೆ ನೀನು ಫಿಲಂ ಮೇಕಿಂಗ್, ಚಿತ್ರ ನಿರ್ಮಾಣದಲ್ಲಿ ಸಹ ಕೆಲಸ ಮಾಡು ಅಂತ ಹೇಳಿ ಪವನ್ಗೆ ಜಾನಿ ಅನ್ನೋ ಫಿಲಂ ನಿರ್ದೇಶನ ಸಹ ಮಾಡಿಸ್ತಾರೆ. ಹೀಗೆ ಮುಂದುವರೆದು ರಾಜಕೀಯ ಕ್ಷೇತ್ರದಲ್ಲೂ ನೀನು ಗೆದ್ದೇ ಗೆಲ್ತೀಯ ಅಂತ ಎಂಕರೇಜ್ ಮಾಡ್ತಾರೆ. ಅದೇ ತರ ಪವನ್ ತಮ್ಮ Jana sena party ಎರಡು ಸಾವಿರ ಇಪ್ಪತ್ನಾಲ್ಕು ಆಂಧ್ರ ಎಲೆಕ್ಷನ್ ಅಲ್ಲಿ T D P Chandra Babu Naidu ಜೊತೆ ಸೇರಿ ಅದ್ಭುತವಾದ ವಿಕ್ಟ್ರಿ ಸಿಗುತ್ತೆ. ಗೆದ್ದ ನಂತರ chiranjeevi ಮನೆಗೆ ಬಂದ ಪವನ್ ಕಲ್ಯಾಣ್ಗೆ ಅದ್ದೂರಿಯಾಗಿ ಸ್ವಾಗತ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪವನ್ ತುಂಬಾನೇ ಭಾವುಕದಲ್ಲಿದ್ರು. chiranjeevi ಮತ್ತು ಅಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದು ತನ್ನ ಈ ಸಾಧನೆಗೆ ಕಾರಣರಾದ ಅತ್ತಿಗೆ ಸುರೇಖರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೀತಾರೆ. ನಂತರ deputy CM ಪವನ್ ಕಲ್ಯಾಣ್ಗೆ Mont Blanc Disney edition three point five lakh, ಅಂದ್ರೆ ಮೂರುವರೆ ಲಕ್ಷ ಕಾಸ್ಟ್ಲಿ ಪೆನ್ನ ತನ್ನ ಪ್ರೀತಿಯ ಮೈದ್ನನಿಗೆ ಗಿಫ್ಟ್ ಆಗಿ ಕೊಡ್ತಾರೆ. ಹೀಗೆ ಅತ್ತಿಗೆ surekha ಪವನ್ರ ಜೀವನದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತಾರೆ. ಪವನ್ ಕಲ್ಯಾಣ್ ಸಹ ಎಷ್ಟೋ ವೇದಿಕೆಗಳಲ್ಲಿ ನಾನು ಹೀರೋ ಆಗಿದ್ದು ಹಾಗೂ ಪೊಲಿಟಿಷಿಯನ್ ಆಗಿದ್ದು, ಈ ಜೀವನದಲ್ಲಿ ನಾನು ಏನೇ ಸಾಧಿಸಿದ್ರು ನನ್ನ ಅತ್ತಿಗೆ ಸುರೇಖಾರಿಂದ ಅಂತ ಎಷ್ಟೋ ವೇದಿಕೆಗಳಲ್ಲಿ ಹೇಳಿದ್ದಾರೆ. ಇಂಥ ಅತ್ತಿಗೆ ಎಲ್ಲರ ಜೀವನದಲ್ಲೂ ಸಿಗಲಿ. Thank you friends. Jai Hind, Jai Karnataka.